ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಇವತ್ತು ನಾವು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ ಅಂದರೆ, senior citizen ಅಂದರೆ ಹಿರಿಯ ನಾಗರಿಕರು ಪ್ರತಿ ತಿಂಗಳು 20,000 ಹಣನ ಹೇಗೆ ಪಡಿಬೋದು? Senior citizen saving scheme, ಹಿರಿಯ ನಾಗರಿಕರು ಪ್ರತಿ ತಿಂಗಳು 20,000 ಹಣನ ಮನೇಲಿ ಕೂತ್ಕೊಂಡೇ ಪಡಿಬೋದು, ಅದು ಹೇಗೆ? ಹೌದು ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಕರ್ನಾಟಕದ ಜನತೆಗೆ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆಲ್ಲ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, senior citizen saving scheme ಅನ್ನೋ ಇದೊಂದು ಯೋಜನೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ಅಂಚೆ ಕಚೇರಿಯಲ್ಲಿ ಹಿರಿಯ ನಾಗರಿಕರಿಗೆ ಒಂದು ಉಳಿತಾಯ ಯೋಜನೆ ಅನ್ನೋದು ಒಂದು ಓಪನ್ ಆಗಿದೆ. ಇದು ಕರ್ನಾಟಕ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರದಿಂದನೇ ಓಪನ್ ಮಾಡಿದ್ದಾರೆ. ಇದು saving scheme for senior citizen ಜಾರಿಗೆ ಮಾಡಲಾಗಿದ್ದು, ಇದರಿಂದ 8%ಕಿಂತ ಹೆಚ್ಚು ಬಡ್ಡಿ ದರವನ್ನು ಈ ಯೋಜನೆಯಲ್ಲಿ ನೀಡಲಾಗ್ತಿದೆ. ಅಂದರೆ ಪ್ರತಿ ತಿಂಗಳು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಒಂದಿಷ್ಟು ಹಣನ ಉಳಿತಾಯ ಮಾಡೋದ್ರಿಂದ ನೀವು ಹೂಡಿಕೆ ಮಾಡಿದಂಥ ಹಣಕ್ಕೆ ಒಂದು ಭದ್ರತೆ ಇದೆ. ನಿಮಗೆ ಸರ್ಕಾರ ಕಡೆಯಿಂದ ಈ ಯೋಜನೆನ ಪ್ರಾರಂಭಿಸಿದ್ದು ಪೋಸ್ಟ್ ಆಫೀಸ್ನಲ್ಲಿ ಅಂಚೆ ಕಚೇರಿಯಲ್ಲಿ ಮಾಡಿರಾಗಿರೋದ್ರಿಂದ ನಮ್ಮ ಹಣಕ್ಕೆ ಯಾವುದೇ ಥರ ಮೋಸ ಇಲ್ಲ, ಗ್ಯಾರಂಟಿ ಇದೆ. ಈ ಯೋಜನೆಯಲ್ಲಿ ನೀವು ಪ್ರತಿ ತಿಂಗಳು ಹಣ ಏನಾದರೂ ಹೂಡಿಕೆ ಮಾಡ್ತಾ ಬರ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ನೀವು ವಯಸ್ಸಾದಂಥ ಕಾಲದಲ್ಲಿ ಸಂದರ್ಭದಲ್ಲಿ ಪ್ರತಿ ತಿಂಗಳು ನೀವು 20,000 ಹಣನ ಗಳಿಸ್ಬಹುದು. ಪ್ರತಿ ತಿಂಗಳು ನೀವು 20,000 ಹಣ ನಿಮ್ಮ ಕೈಗೆ ತಿಂಗಳು ತಿಂಗಳೇ ಬರುತ್ತೆ. ಹೌದು ಸ್ನೇಹಿತರೆ, ಮಂತ್ಲಿ ಅಂದರೆ ಮಂತ್ಲಿ ಮಂತ್ಲಿ 20,000, ತಿಂಗಳು ತಿಂಗಳು 20-20 ಸಾವಿರ. ಅದು ಯಾವ ರೀತಿಯಲ್ಲಿ ನೀವು ತಿಳಿದುಕೊಳ್ಬೋದು ಅಂತ ಹೇಳಿದ್ರೆ, ತಿಳ್ಕೊಬೋದು ವಿಡಿಯೋ ಬಗ್ಗೆ ಅಂದರೆ ಈ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿದ್ರೆ ಮಾತ್ರನೇ ನಿಮಗೆ ಈ ಯೋಜನೆ ಬಗ್ಗೆ ಗೊತ್ತಾಗುತ್ತೆ. ಹಿರಿಯ ನಾಗರಿಕರ ಉಳಿತಾಯ ಯೋಜನೆ, ಈ ಯೋಜನೆ ಹೆಸರೇನು ಅಂತ ಹೇಳಿದ್ರೆ senior citizen saving scheme ಅಂತೇಳಿ. ನೀವು ಅಂಚೆ ಕಚೇರಿಗೆ ಭೇಟಿ ಕೊಟ್ಟರು ಕೂಡ senior citizen saving scheme ಬಗ್ಗೆ ಅಂತಲೇ ಕೇಳಬೇಕು. ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಅಂತಲೂ ನಾವು ಕರಿಬಹುದು. ಈ ಯೋಜನೆ ಬಗ್ಗೆ ನೀವು ಕೇಳಿ ತಿಳ್ಕೋಬೇಕು. ನಿಮ್ಮ ಅಂಚೆ ಕಚೇರಿ, ನಿಮ್ಮ ಮನೆ ಹತ್ರ ಎಲ್ಲಾದರೂ ಒಂದು Post office ಇದೆ ಅಂತ ಹೇಳಿದ್ರೆ ಪೋಸ್ಟ್ ಆಫೀಸ್ಗೆ ಒಂದು ನೀವು ಭೇಟಿ ನೀಡಿಬಿಟ್ಟು ಒಂದು ಹಿರಿಯ ನಾಗರಿಕರ ಒಂದು ಸೇವಿಂಗ್ ಸ್ಕೀಮ್ ಬಗ್ಗೆ ಏನಾದರೂ ಕೇಳಿದ್ರೆ ನಿಮಗೆ ಸಂಕ್ಷಿಪ್ತವಾಗಿ ನೀಟಾಗಿ ಅದನ್ನು ನಿಮಗೆ ಹೇಳ್ತಾರೆ. ಹೌದು ಸ್ನೇಹಿತರೆ, ಎಲ್ಲ ಹಿರಿಯ ನಾಗರಿಕರಿಗೂ ಇದೊಂದು ಸಿಹಿಯಾದ ಸುದ್ದಿಯಾಗಿದೆ. ಪ್ರತಿ ತಿಂಗಳು ಕೂಡ ನಿಮಗೆ 20,000 ಹಣ ಸಿಗುತ್ತೆ. ನೀವು ಮನೆಯಲ್ಲೇ ಕೂತ್ಕೊಂಡ್ರು ನಿಮ್ಮ ಅಕೌಂಟಿಗೆ 20,000 ಅಮೌಂಟ್ ಬರುತ್ತೆ. ಈ ಹಣನ ಪಡಿಬೇಕು ಅಂತ ಹೇಳಿದ್ರೆ ನೀವು ಪ್ರತಿ ತಿಂಗಳು ಯಾವ ಥರ ಪೇ ಮಾಡಬೇಕು, ಬಡ್ಡಿ ಹೇಗೆ ಸಿಗುತ್ತೆ, ಯಾವ ಥರ ನಾವು ಅಪ್ಲೈ ಮಾಡಬೇಕು, ಪ್ರತಿಯೊಂದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಪ್ರತಿಯೊಬ್ಬ ವ್ಯಕ್ತಿಯು ತಾನು ಕಷ್ಟಪಟ್ಟು ಸಂಪಾದಿಸೋಂಥ ಹಣ ಸ್ವಲ್ಪ ಆದರೂ ಕೂಡ ಅವನು ಉಳಿಸ್ಬೇಕು ಅಂತಲೇ ಪ್ರಯತ್ನ ಪಡ್ತಾರೆ. ನಾವು ಉಳಿಸ್ಬೇಕು ಅಂತ ಪ್ರಯತ್ನ ಪಡ್ತೀವಿ, ನೀವೂ ಹಾಗೆ ಪ್ರಯತ್ನ ಪಡ್ತೀರಾ. ತಮ್ಮ ಹಣ ಯಾವಾಗಲೂ ಸುರಕ್ಷಿತ ಆಗಿರೋ ಒಂದು ಜಾಗದಲ್ಲಿ ಇರಬೇಕು ಅಂತಲೇ ನಾವು ಯೋಚನೆ ಮಾಡ್ತೀವಿ. ಅದನ್ನ ಹೂಡಿಕೆ ಮಾಡೋಕ್ಕೂ ಕೂಡ ನಾವು ತುಂಬ ಒಳ್ಳೆ ಯೋಜನೆ ಯಾವುದಿದೆ, ಬ್ಯಾಂಕಲ್ಲಿಟ್ಟರೆ ಒಳ್ಳೆಯದಾ, ಪೋಸ್ಟ್ ಆಫೀಸಲ್ಲಿ ಇಟ್ಟರೆ ಒಳ್ಳೆಯದಾ ಅನ್ನೋದನ್ನೆಲ್ಲ ನಾವು ಹುಡುಕ್ತಿರ್ತೀವಿ. ಹಾಗೆ ನಮ್ಮ ಹಣ ಸೇಫ್ಟಿ ಇರಲಿ ಅಂತಲೂ ಬಯಸ್ತಾ ಇರ್ತೀವಿ. ಜೊತೆಗೆ ನಾವು ಇಟ್ಟಂಥ ಹಣಕ್ಕೆ ನಮಗೆ ಉತ್ತಮವಾದ ಒಂದು ಆದಾಯ ಅದಕ್ಕೆ ನಾವು ಪಡ್ಕೋಬೇಕು ಅನ್ನೋದನ್ನು ಕೂಡ ನಾವು ಆಸೆ ಪಡ್ತೀವಿ. ಯಾರಿಗಾದ್ರೂ ಇದ್ರ ಬಗ್ಗೆ ಒಂದು ಭಯ ಅನ್ನೋದು ಇದ್ದೇ ಇರುತ್ತೆ. ಆದರೆ ಈ ಒಂದು ಯೋಜನೆಯಿಂದ ನಮಗೆ ಆಗುವಂತಹ ಉಪಯೋಗ ಏನು ಅಂತ ಹೇಳಿದ್ರೆ, ನಾವು ವೃದ್ಧಾಪ್ಯದ ಅಂದರೆ ವಯಸ್ಸಾದಂತಹ ಕಾಲದಲ್ಲಿ, ವಯಸ್ಸಾದಂತಹ ಸಂದರ್ಭದಲ್ಲಿ ನಮಗೆ ಯಾವುದೇ ತರಹದ ಆದಾಯ ಇಲ್ಲ, ನಾವು ವಯಸ್ಸಾಗಿದೆ, ನಾನೆಲ್ಲೂ ಕೆಲಸಕ್ಕೆ ಹೋಗ್ತಾ ಇಲ್ಲ ಅನ್ನೋ ಟೈಮಲ್ಲೂ ಕೂಡ ಆ ಸಮಯದಲ್ಲಿ ನಾವು ಈ ಹೂಡಿಕೆ ಮಾಡಿದಂಥ ಹಣ ನಮಗೆ ತುಂಬಾ ಮುಖ್ಯ ಆಗಿರುತ್ತೆ. ಏಕೆಂದರೆ ಆವಾಗ ನಾವೆಲ್ಲೂ ಕೆಲಸ ಮಾಡ್ತಿರಲ್ಲ, ಆವಾಗ ನಾವು ಮನೇಲಿ ಕೆಲಸ ಮಾಡೋಕ್ಕೂ ನಮ್ಮ ಏಜ್ ಹತ್ರ ಇರಲ್ಲ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ, ಈ ಉಳಿತಾಯದಿಂದ ನಮಗೆ ಪೋಸ್ಟ್ ಆಫೀಸ್ನಲ್ಲಿ ನಾವು ಸೇವ್ ಮಾಡ್ತಾ ಇದ್ದಿದ್ದರಿಂದ ಆವಾಗ ನಾವು ಕೂತ್ಕೊಂಡ್ರು ನಮಗೆ ತಿಂಗಳು ತಿಂಗಳು ನಮಗೆ ದುಡ್ಡು ಬರ್ತಾ ಇರುತ್ತೆ. ಈಗಾಗಲೇ ನೀವು ಯೋಜನೆ ಬಗ್ಗೆ ತಿಳ್ಕೊಂಡಿದ್ದೀರಾ. ಪೋಸ್ಟ್ ಆಫೀಸ್ನ ವಿವಿಧ ರೀತಿಯಲ್ಲಿ ಕೂಡ ಉಳಿತಾಯದ ಯೋಜನೆಗಳಿದೆ, ಸಾಕಷ್ಟು ಯೋಜನೆಗಳಿದೆ ಸ್ನೇಹಿತರೆ. ಪೋಸ್ಟ್ ಆಫೀಸಲ್ಲಿ ಒಂದಲ್ಲ ಎರಡಲ್ಲ ಬೇಜಾನ್ ಇದೆ ನಿಮಗೆ ಯೋಜನೆಗಳಿದೆ. ಹಣ ಕೂಡಿಡ್ತೀವಿ ಅಂದರೆ ತುಂಬ ಥರದ ಯೋಜನೆಗಳಿದೆ. ಆ ಯೋಜನೆಯಲ್ಲಿ ಉಳಿತಾಯದ ಯೋಜನೆ ಆದ ಇದೊಂದು ಹಿರಿಯರಿಗಾಗಿ ನಾವು ಪಡ್ಕೊಂಡ್ರಂತಹ ಯೋಜನೆ ಬಂದು senior citizen saving scheme. ಈ ಯೋಜನೆ ತುಂಬ ಬಹುಮುಖ್ಯವಾದ ಯೋಜನೆ. ಈ ಯೋಜನೆಯಿಂದ ವಿಶೇಷವಾಗಿ ನಾವು ಈ ಹಿರಿಯರಿಗಾಗೇ ತಂದಿರುವಂತಹ ಇದು ಯೋಜನೆ. ಈ ಯೋಜನೆ ಜಾರಿಗೆ ಮಾಡಿರೋದು ಹಿರಿಯರಿಗಾಗಿ, ಸೀನಿಯರ್ ಸಿಟಿಸನ್ಗಾಗೆ ಜಾರಿಗೆ ಮಾಡಿರೋಂತಹ ಯೋಜನೆ ಆಗಿದೆ. ನಮ್ಮ ಹಿರಿಯ ನಾಗರಿಕರಿಗೆ ಎಂದೇ ಜಾರಿಗೆ ಮಾಡಿದ್ದು. ಈ ಯೋಜನೆಯಲ್ಲಿ ನಮಗೆ ಹೂಡಿಕೆ ಮಾಡಿದಂಥ ಹಣಕ್ಕೆ ಜನರುಗಳು 8%ಕಿಂತ ಹೆಚ್ಚು ಬಡ್ಡಿ ದರನ ನೀಡಲಾಗ್ತಿದೆ. ಸ್ನೇಹಿತರೆ, ನೀವೆಲ್ಲ ನೋಡಿರ್ಬೋದು, ಬ್ಯಾಂಕಲ್ಲಿ ನಾವು FD ಇಟ್ಟರೂ ಕೂಡ ನಮಗೆ ಬಡ್ಡಿ ದರ ಹೆಚ್ಚಾಗೇನೂ ಕೊಡಲ್ಲ. ಆದರೆ ಈ ಒಂದು ಯೋಜನೆಯಲ್ಲಿ ಸೀನಿಯರ್ ಸಿಟಿಸನ್ಗೆ 8%ಕಿಂತ ಹೆಚ್ಚು ಬಡ್ಡಿ ದರನ ಕೊಡ್ತಾ ಇದ್ದಾರೆ. ಇದು ನೀವು ಇತರ ಯಾವುದಾದ್ರೂ ಬೇರೆ ಬ್ಯಾಂಕ್ಗಳಲ್ಲಿ ಇಟ್ಟರೂ ಕೂಡ FD ಮಾಡಿದ್ರಂತೂ ಕೂಡ ಈ ಬಡ್ಡಿ ನಿಮಗೆ ಸಿಗಲ್ಲ. ಈ ದರದಲ್ಲಂತೂ ಬಡ್ಡಿ ನಿಮಗೆ ಖಂಡಿತ ಸಿಗಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ನೀವು ನೋಡಿ, ಯಾವುದೇ ಥರದ ಬ್ಯಾಂಕ್ಗಳಲ್ಲಾದರೂ ಸೀನಿಯರ್ ಸಿಟಿಸನ್ಗೆ 7.5% ಕೊಡ್ತಾರೆ. 7.5% ಮೇಲೆಗಿಂತ ಕೊಟ್ಟಿರೋದು ತುಂಬ ಕಡಿಮೆ. ಆದರೆ ಈ ಯೋಜನೆಯಲ್ಲಿ ನಿಮಗೆ 8%ಗಿಂತ ಜಾಸ್ತಿ ಕೊಡ್ತಾ ಇದ್ದಾರೆ ಅಂದರೆ ಎಷ್ಟು ಕೊಡ್ತಾ ಇರಬಹುದು? 8%ಏನಾ? 8%ಗಿಂತ ಜಾಸ್ತಿ ಕೊಡ್ತಾ ಇದ್ದಾರಾ? ಈ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆನೂ ನಿಮಗೆ ಸಂಕ್ಷಿಪ್ತವಾಗಿ ವಿವರಿಸ್ಕೊಡ್ತೀನಿ. ಉತ್ತಮವಾದ ಒಂದು ಹಿರಿಯರಿಗಾಗಿ ತಂದಿರೋಂತಹ ಈ ಸೀನಿಯರ್ ಸಿಟಿಸನ್ ಸ್ಕೀಮಲ್ಲಿ ನಮಗೆ 8%ಗಿಂತ ಹೆಚ್ಚು ಬಡ್ಡಿ ನಮಗೆ ಸಿಗ್ತಾ ಇದೆ. ಹಾಗಾದರೆ ಈ ನಮಗೆ ಕಂಪ್ಲೀಟ್ ಎಷ್ಟು ಬಡ್ಡಿ ಕೊಡ್ತಾ ಇದ್ದಾರೆ?
ಹೌದು ಸ್ನೇಹಿತರೆ, 8.2% ಬಡ್ಡಿ ನಮಗೆ ಸಿಗ್ತಾ ಇದೆ. ಅಂದರೆ 8.2% ಬಡ್ಡಿ ನಮಗೆ ಈ ಯೋಜನೆಯಿಂದ ಸಿಗ್ತಾ ಇದೆ. ನೋಡಿ, senior citizen saving scheme ಯೋಜನೆಯಿಂದ ನಮಗೆ 8.2% ಬಡ್ಡಿ ನಮಗೆ ಸಿಗ್ತಾ ಇದೆ. ಹೌದು ಸ್ನೇಹಿತರೆ, ಅಂಚೆ ಕಚೇರಿ ಅಂದರೆ ನಮಗೆ Post office ನಿಮಗೆಲ್ಲ ಗೊತ್ತು. ಕನ್ನಡದಲ್ಲಿ ಅಂಚೆ ಕಚೇರಿ ಅಂದರೆ ನಾವು ಇಂಗ್ಲೀಷನ್ನು Post office ಅಂತ ಹೇಳ್ತೀವಿ. ಇರುವಂತಹ ವಿವಿಧ ರೀತಿ ಸಣ್ಣ ಹಾಗೂ ಇತರ ಉಳಿತಾಯ ಯೋಜನೆಗಳಲ್ಲಿ ತುಂಬ ಜನರಿಗೆ ಪ್ರೋತ್ಸಾಹ ನೀಡ್ತಿದೆ ಹಾಗೂ ಯೋಜನೆಗಳಿಗೆ ಸರ್ಕಾರ ಸುರಕ್ಷಿತವಾಗಿ ಹೂಡಿಕೆಯನ್ನು ಖಾತ್ರಿಪಡಿಸಿದೆ. ಅಂದರೆ ನಮ್ಮ ಹಣಕ್ಕೆ ಎಲ್ಲೂ ಮೋಸ ಇಲ್ಲ, ಯಾವುದೇ ಥರ ತೊಂದರೆ ಇಲ್ಲ ಅನ್ನೋದು ಸರ್ಕಾರದಿಂದಲೇ ಸುರಕ್ಷಿತವಾದ ಹೂಡಿಕೆಯನ್ನು ಖಾತ್ರಿಪಡಿಸಿದೆ ಅಂತ ಹೇಳ್ಬೋದು. Post office senior citizen saving scheme ಯೋಜನೆಯಲ್ಲಿ ಹಿರಿಯರು ಇಟ್ಟಂಥ, ಅಂದರೆ ಸೀನಿಯರ್ಸಿಗಾಗೆ ಇದು ಯೋಜನೆ ಬಂದಿರೋವಂಥದ್ದು, ಈ ಬಡ್ಡಿ ತಂದಿರೋ ಅಂಥದ್ದೇ senior citizen ಅಂದರೆ ಹಿರಿಯ ನಾಗರಿಕಾಗಿ, ಹೌದಲ್ವಾ? ಈ ಯೋಜನೆಯನ್ನು ತಂದಿರೋದೇ ಅವರಿಗಾಗಿ. ನಾವಿಲ್ಲಿ ಏನು ಹೇಳ್ತಾ ಇದ್ದೀವಿ ಅಂದರೆ ನಿಮಗೆ ಗೊತ್ತಾಗ್ತಿದೆ, ಈಗ 8.2% ಬಡ್ಡಿ ಕೊಡ್ತಾ ಇದ್ದಾರೆ ಅಂದರೆ ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ ನಾವು FD ಮೇಲೆ ಇಡುವಂತಹ ಬಡ್ಡಿ ದರಕ್ಕಿಂತ ಹೆಚ್ಚಿನ ಬಡ್ಡಿನೇ ಈ ಯೋಜನೆ ಮೂಲಕ ನಾವು ಪಡ್ಕೋತಾ ಇದ್ದೀವಿ. ಜೊತೆಗೆ ನಿಯಮಿತವಾಗಿ ಆದಾಯನೂ ಕೂಡ ನಮಗೆ ಬರ್ತಾ ಇದೆ. ಅದು ಹೇಗೆ ಬರ್ತಾ ಇದೆ ಅಂದರೆ, ಈ ಯೋಜನೆಯಲ್ಲಿ ನಾವೇನಾದರೂ ಹೂಡಿಕೆ ಮಾಡಿದ್ದೀವಿ ಅಂತಂದರೆ ಪ್ರತಿ ತಿಂಗಳು ನಮಗೆ 20,000 ಹಣನ ಪಡ್ಕೋಬೋದು. ಅದು ಹೇಗೆ ಅಂದರೆ, ಈ ಯೋಜನೆಯಲ್ಲಿ ಬಡ್ಡಿ ಎಷ್ಟು ಸಿಗ್ತದೆ ಎಂಬ ಒಂದು ಸಂಪೂರ್ಣವಾದ ಒಂದು ಇನ್ಫಾರ್ಮೇಷನ್ ಡೀಟೇಲ್ಸ್ನ ನಾನು ನಿಮಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ಅದರ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ.